ಗೌಡ, ಲೇ ನಾಗೇಗೌಡ, ಈ ಊರಿಗೆ ವಿಷ ಸರ್ಪವಾಗಿ ಬದುಕುತ್ತಿರುವ ನೀನೊಬ್ಬ ಷಂಡ. ಹಣದ ದರ್ಪದಿಂದ ನೂರಾರು ಹೆಣ್ಣು ಮಕ್ಕಳ ಶೀಲಾವೆ ಮಾಡಿದ ನೀನೊಬ್ಬ ವಿಷ ವಿಷ ಜಂತು. ನಾನು ನಿನ್ನ ಕೈ ಜೊತೆ ಕೈ ಜೋಡಿಸಿದ್ದು ಯಾಕೆ ಗೊತ್ತಲೆ ಗೌಡ? ಮನೆಯಲ್ಲಿ ಅಂದದ ಹರಗಿಳಿಯಂತೆ ಕೊಂಕೂಳದಲ್ಲಿ ಒತ್ತು ಸಾಕಿರುವ ಆ ನಿನ್ನ ತಂಗಿ ಪೂಜಾ, ಆ ನಿನ್ನ ತಂಗಿ ಪೂಜಾ ಯೌವನದ ದಾಹದಿಂದ ಮಿರಿಮಿರಿ ಮಿಂಚಿ ಜಿಂಕೆ ಮರೆಯಂತೆ ಓಡಾಡುವುದನ್ನು ಕಂಡು ಮನಸೋತ ಪುಂಡ ಪುಂಡ ಸೂರನಿಲ್ಲ. ರಸ ತುಂಬಿ ನಿಂತಹ ಜಿಂಕೆ ಮರೆಗೆ ಬಲವಡ್ಡಿ ಅವಳ ಮಾನ ಪ್ರಾಣಗಳೆರಡು ನನ್ನ ಮುಷ್ಟಿಯಲ್ಲಿಟ್ಟು ಅವಳನ್ನು ನಕ್ಕು ನಲಿಸುತ್ತ ನನ್ನ ಸತಿಯನ್ನಾಗಿ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಪ್ರತಾಪನೇ ಅಲ್ಲ. ಮತ್ತೆ ಮತ್ತೆ ನೋಡಬೇಕೆನ್ನುವ ಹುಡುಗಿಯನಲ್ಲ, ಮತ್ತೊಮ್ಮೆ ನೋಡಬೇಕೆನ್ನುವ ಆಸೆ ನಿಲ್ಲುತ್ತಾ ಇಲ್ಲ. ಮಾತಾಡಿದರು ಮಾತನಾಡುವವಳಲ್ಲ, ಮಾತನಾಡುವ ಹಾಗೆ ನಟನೆ ನಟನೆ ಮಾಡುವಳಲ್ಲ. ನೋಡಿದರು ನೋಡದ ಹಾಗೆ ಇರುವಳಲ್ಲ, ಆ ನೋಡುವ ನೋಟಕ್ಕೆ ಎಷ್ಟೇ ದಿನಗಳ ಕಾಲ ಪ್ರಯತ್ನ ಪಟ್ಟಿರುವನಲ್ಲ.
ಪ್ರೀತಿಸುವೆನೆಂದು ಅವಳು ಹೇಳಲ್ಲ, ಆ ಹುಚ್ಚುರಂಡೆ ಹೇಳುವ ಮೊದಲು ನಾನು ಬಿಡುವವನಲ್ಲ. ದೇವಲೋಕದಿಂದ ದರೆಗಿಳಿದ ರಂಬೆ, ಇದು ಯಾರ ಮನೆಯ ಗೊಂಬೆ? ಆಕಾಶದಲ್ಲಿ ಚುಕ್ಕಿ ಚಂದ್ರಮ ಕಾಣೆಯಾಗಿದ್ದ. ಅವಳ ಮುದ್ದಾದ ನಗುವ ಕಂಡು ಈ ಪುಂಡ ಸೂರ ಮನಸೋತಿದ್ದ. ಆ ಬಾಲೆಯ ತುಂಬು ಯೌವನದ ಹರೆಯ ಕಂಡು ರಸ ತುಂಬಿ ನಿಂತ ಆ ಪೂಜಳ ಒಂದೊಂದು ಹಂಗಾಂಗಗಳಿಗೆ ಮುತ್ತಿಟ್ಟು ತುಂಬು ಯೌವನದ ಹುಬ್ಬು ತಗ್ಗುಗಳ ನಡುವೆ ಕಾಮದ ದಾಹದಿಂದ ತುಂಬಿ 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 ತುಳುಕುತ್ತಿದೆ ಅವಳ ಹರೆಯ.
ಅಬ್ಬಾ, ಎಷ್ಟೊಂದು ಸುಂದರವಾಗಿದೆ ಈ ಪ್ರಕೃತಿ ಸೌಂದರ್ಯ. ಈ ಸೌಂದರ್ಯವನ್ನು ನೋಡ್ತಾ ನಿಂತ್ರೆ ನಾನು ಕೂಡ ಆ ಕೋಗಿಲೆ ಹಾಗೆ ಹಾಡು ಹೇಳ್ಬೇಕಂತ ಆಸೆ ಆಗ್ತಾ ಇದೆ. ತುಮ್ಸೆ ಮಿಲ್ನಾ, ಬಾತೇ ಕರ್ನಾ, ಬಡಾ ಅಚ್ಚಾ ಲಗ್ತಾ ಹೈ. ತುಮ್ಸೆ ಮಿಲ್ನಾ, ಬಾತೇ ಕರ್ನಾ, ಬಡಾ ಅಚ್ಚಾ ಲಗ್ತಾ ಹೈ. ಕ್ಯಾ ಹೈ, ಕ್ಯೂ ಹೈ, ಕ್ಯಾ ಖಬರ್, ಕಬರ್, जो भी है, बड़ा अच्छा लगता है। तुमसे मिलना, बातें करना, बड़ा अच्छा लगता है।
ಹಲೋ ಹಲೋ ಹಲೋ, ಹತ್ತೂರು ಒಡೆಯ ನಾಗೇಂದ್ರನ ಸಹೋದರಿ, ನಿಲ್ಲು ಪೂಜಾ ನಿಲ್ಲು.
ಏ ಮಿಸ್ಟರ್, ಇದೇನು ನಡು ರಸ್ತೆಯ ಮಧ್ಯೆ ನನ್ನನ್ನು ನಿಲ್ಲಿಸಿ ಮಾತಾಡ್ತಿದೀಯಲ್ಲ? ಯಾರು ಯಾರು ನೀನು?
ನಾನು ಯಾರು? ಹೂವಿನ ಮೊಗ್ಗಿನಂತೆ ಹರಳಿದ ಹಾನಿನ್ನ ಹೃದಯನ ಕೇಳು, ಅದು ಕೂಡ ಬಾಯದಿಂದ ಹೇಳುತ್ತೆ ಈ ಭೂಗತ ದೊರೆ ಯಾರೆಂದು. ಇಡೀ ಭೂಮಿಯನ್ನೇ ಕಿರು ಕಿರು ಬೆರಳಿನಲ್ಲಿ ತಿರುಗಿಸಬಲ್ಲ ಪ್ರಚಂಡ ಪ್ರಚಂಡ ಪ್ರತಾಪ.
ಓಹೋ,
ನಾನಿದ್ದರೆ ರಾಜ್ಯ ಮಾರ್ಗ, ನಾನಿಲ್ಲದಿದ್ದರೆ ನಿನ್ನ ನನಗೆ ಭೂಸ್ವರ್ಗ. ಅಂದ ಮೇಲೆ ನಾನೇ ನಿಮ್ಮ ಸಾಮ್ರಾಜ್ಯಕ್ಕೆ ಅಧಿಪತಿ.
ನೀವೇನಾ ಪ್ರತಾಪ? ನೋಡಿ, ನಿಮ್ಮ ಹೆಸರು ಕೇಳಿದೆ, ಆದ್ರೆ ನಿಮ್ಮನ್ನು ಪ್ರತ್ಯಕ್ಷವಾಗಿ ನಾನು ನೋಡಿರ್ಲಿಲ್ಲ. ಇವತ್ತೇ ನಾನು ನೋಡಿದ್ದು. ಅದೆಲ್ಲ ಹೋಗ್ಲಿ, ಈ ಸಂಜೆ ಮುಸುಕಿನಲ್ಲಿ ನೀವೆಲ್ಲಿ ಹೋಗ್ತಾ ಇದ್ದೀರಾ?
ಸಂಜೆಯ ವೇಳೆಯಲ್ಲವೇ ಪೂಜಾ, ಪ್ರೇಮಿಗಳ ಮಾತುಕತೆ. ನಿನ್ನ ಸೌಂದರ್ಯ ಕಂಡು ಬೆರಗಾದೆನು ನಾನು. ವಾರೇ ವಾ, ಏನು ನಿನ್ನ ನಡಿಗೆ, ಏನು ನಿನ್ನ ಮೈಮಾಟ, ನಿನ್ನ ನಗು ಚಂದ, ನಗುವ ಮುತ್ತಿನ ಮೂಗುತಿ ಚಂದ, ಚಂದಕ್ಕಿಂತ ಚಂದ ನಿನ್ನ ಗಿಣಿ ಮೂಗಿನ ಅಂದ. ನೀನೇ ಚಂದ, ನಾಗರ ಹಾವಿನಂತಿರುವ ನಿನ್ನ ಜಡೆ ಕೂದಲು ಚಂದ, ಚಟಪಟ ಹಾಡುವ ನಿನ್ನ ಮಾತುಗಳು ಚಂದ. ಕಳೆದು ಹೋದನು ಪೂಜಾ ನಿನ್ನ ನೋಡಿದ ಕ್ಷಣದಿಂದ.
ವಾರೇ ವಾ, ಬ್ಯೂಟಿಫುಲ್ ಗರ್ಲ್.
ಏಯ್, ಏನೇನೋ ಹುಚ್ಚರ್ಸರ ಮಾತಾಡ್ತಿದ್ಯಲ್ಲ. ಯಾರಿದ್ದಾರೆ ಇಲ್ಲಿ? ಯಾರು ಪ್ರೇಮಿಗಳು, ಯಾರು ಸೌಂದರ್ಯದರು? ಅಷ್ಟೇ ಅಲ್ಲ, ಯಾರು ಪ್ರೇಮಿಗಳು? ಏನೇನೋ ಮಾತಾಡ್ತಿದ್ಯಲ್ಲ ನೋಡು, ಬಹಳಷ್ಟು ಮಾತಾಡ್ತಿದ್ಯಾ. ಆ ನಿನ್ನ ನಾಲಿಗೆಯನ್ನು ಸ್ವಲ್ಪ ಬಂದೋಬಸ್ತ್ನಲ್ಲಿ ಇಟ್ಕೊಂಡು ಮಾತಾಡು.
ಪ್ರೇಮಿಗಳೆಲ್ಲರೂ ಹುಚ್ಚರಲ್ಲವೇ ಪೂಜಾ? ಬಾ ಪೂಜಾ ಬಾ, ನನ್ನ ಕಾಮದ ಪ್ರೀತಿಯನ್ನು ಮನವೊಲಿಸುವ. ನಿನ್ನ ಕಂಡ ನನ್ನ ಮನ ನಿನ್ನ ಸಿಹಿ ಕೆಂಪಿನ ತುಟಿಯನ್ನು ಮೋಹದಿಂದ ಸವಿದು ಹರೆ ತುಂಬಿ ನಿಂತ ನಿನ್ನ ಒಂದೊಂದು ಹಂಗಾಂಗಳಿಗೆ ಮುತ್ತಿಟ್ಟು ನನ್ನ ಕಾಮದ ದಾಹವನ್ನು ತೀರಿಸಬಾರಲಿ ಹುಚ್ಚು ಎಣ್ಣೆ.
ದೂರ ನಿಂತು ಮಾತಾಡೋ ದುಷ್ಟ. ಏನೇನೋ ಮಾತಾಡ್ತಿದ್ಯಲ್ಲ, ನಾನ್ ಯಾರು ಅಂತ ನಿನಗೆ ಗೊತ್ತಿಲ್ವೇನು? ನಾನು ಈ ಊರಿನ ಅಗರ್ಭ ಶ್ರೀಮಂತ ನಾಗೇಂದ್ರನ ತಂಗಿ ನಾನು. ನಮ್ಮ ಲೆವೆಲ್ ಏನು, ನಮ್ಮ ಸ್ಟೇಟಸ್ ಏನು, ಅದನ್ನು ತಿಳಿದುಕೊಳ್ಳದೆ ಬಾಯಿ ಬಂದಾಗೆ ಮಾತಾಡ್ತಿದ್ಯೇನೋ ದುಷ್ಟ. ನೀನು ಬರೀ ನಮ್ಮ ಮನೆಯ ಕೈ ಕೆಳಗೆ ಕೆಲಸ ಮಾಡುವ ಒಬ್ಬ ಆಳು ನೀನು. ಅದನ್ನು ತಿಳಿದುಕೊಂಡು ಹೊರಟೋಗೋ ಇಲ್ಲಿಂದ.
ಹಾಳು ಹಾಳು ಎಂದು ಕೀಳಾಗಿ ನೋಡುವ ನೀನು, ನಿನ್ನನ್ನೇ ನಾನು ಆಳದಿದ್ದರೆ ನಾನು ಕೀಳು ಜಾತಿಯ ಆಳೇ ಅಲ್ಲ. ಲೇ ಪೂಜಾ, ನಿನ್ನಲ್ಲಿರುವ ಕೋಟಿ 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 ರೂಪಾಯಿ ನನ್ನ ತಲೆಯಲ್ಲಿರುವ ಒಂದು ಕೂದಲಿಗೆ ಸಮ. ಛೀ! ಲೇ ಜುಟ್ಟು ಹಾಕಿದ ಹುಚ್ಚುರಂಡೆಯ ಮಗಳೇ, ಮರ್ಯಾದೆಯಿಂದ ಬಂದು ನನ್ನ ಕಾಮದ ದಾಹವನ್ನು ತೀರಿಸು. ಇಲ್ಲದಿದ್ದರೆ ನನ್ನ ಬಲವಾದ ಹಠವನ್ನು ಸಾಧಿಸಿ ನಿನ್ನ ತಿಂಡಿಯನ್ನು ತೀರಿಸಬೇಕಾಗುತ್ತದೆ ಹುಚ್ಚುರಂಡೆ.
ಇಂಥ ಬಹದ್ದೂರ್ಗೆ ಹಾವೆಂದು ನೋಡಿರಲೇ ಬಾ ಪೂಜಾ ಬಾ, ರಸ ತುಂಬಿ ನಿಂತಿರುವ ನಿನ್ನ ದೇಹವನ್ನು ನನಗೆ ಒಲಿಸಬಾರಲೇ.
ಏ ದೂರ ನಿಲ್ಲೋ ಮನೆ ಮೂರ್ಖ ನನ್ನ ಮಗನೇ, ಬಾಯಿ ಬಂದಾಗೆ ಮಾತಾಡ್ಬೇಡುವೋ. ನೋಡು, ನಮ್ಮಂತ ವಿದ್ಯಾವಂತ ಹುಡುಗಿಯರನ್ನು ಈ ರೀತಿ ನಡು ರಸ್ತೆಯಲ್ಲಿ ನಿಲ್ಲಿಸ್ಕೊಂಡು ಬಾಯಿ ಬಂದಾಗೆ ಮಾತನಾಡ್ದಲ್ಲದೆ ಅವಳನ್ನು ಮುಟ್ಟಲು ಬಂದಾದ್ರೆ ಪರಿಣಾಮ ನೆಟ್ಟಿಗಿರುವುದಿಲ್ಲ. ಈ ವಿದ್ಯಾವಂತ ಸ್ತ್ರೀಗಳು ಎದ್ದು ಬಂದು ಎದೆಗೊದಿತಾರೆ.
ವಿದ್ಯಾವಂತ ಸ್ತ್ರೀ ತತ್ವ ಕುಲದವರು ಲೇ ಹುಚ್ಚುರಂಡೆ, ಈ ನಿನ್ನ ವಿದ್ಯಾವಂತ ಕುಲದವರು ಬರೆದಿಟ್ಟ ಪುಸ್ತಕ ಹೇಳಿ ಚೆನ್ನಾಗಿ ಕೇಳು. ವಿದ್ಯೆ ಕಲಿಯುತ್ತೇನೆಂದು ತಲೆಯಲ್ಲಿ ಲದ್ದಿಯನ್ನಿಟ್ಟುಕೊಂಡು ಮೈಕಟ್ಟಿನಲ್ಲಿ ಬಡವಾದ ಗಂಡಿನ ಜೊತೆ ಒಡ್ಡಿನಲ್ಲಿ ಬಿದ್ದು ಒದ್ದಾಡಿ ಬರುವ ಬಂಡ ಹೆಣ್ಣುಗಳಷ್ಟೆಲ್ಲ ಈ ನಿನ್ನ ವಿದ್ಯಾವಂತ ಕುಲದಲ್ಲಿ ವಿದ್ಯೆ ಕಲಿಯುತ್ತೇನೆಂದು ಹೋಗಿ ವಿದ್ಯೆ ಕಲಿತ ನಾಲ್ಕು ಗೋಡೆಗಳ ಮಧ್ಯೆ ವಿದ್ಯೆ ಕಲಿಸುವ ಗುರುವಿನೊಂದಿಗೆ ಕದ್ದು ಯೌವನ ಸುಖ ಪಡುವ ಬಂಡ ರಂಡೆಯರಷ್ಟೇ ಅಲ್ಲ, ಈ ನಿನ್ನ ಸರ್ವಾಸ್ತಿಯ ಸಮಾಜದಲ್ಲಿ ವಿದ್ಯೆ ಕಲಿತೇನೆಂದು ಗದ್ದೆ ಕಡೆಗೆ ಹೋಗಿ ದಾಹದ ರಾಡಿಯನ್ನು ಹೊರ ಚೆಲ್ಲುವ ಮೂಢ ಹೆಣ್ಣುಗಳಷ್ಟೇ ಅಲ್ಲ, ಈ ನಿನ್ನ ಸಮಾಜದಲ್ಲಿ ತಾಳಿ ಕಟ್ಟಿದ ಗಂಡನಿಗೆ ಮಾಟ ಮಾಡಿಸಿ ತನ್ನ ಗಂಡನೆದುರುಗಡನೆ ಮಿಂಡನೊಂದಿಗೆ ತಿಂಡಿಯನ್ನು ತೀರಿಸಿಕೊಳ್ಳುವ ಬಂಡ ರಂಡೆಯರಷ್ಟೆಲ್ಲ ಈ ನಿನ್ನ ಹಾಲುಗರತಿಯರ ಸಮಾಜದಲ್ಲಿ ಕಾಲೇಜಿಗೆ ಹೋಗಿ ಬರುತ್ತೇನೆಂದು ಮನೆಯಲ್ಲಿ ಮಮತೆಯಿಂದ ಮುದ್ದಾಡಿದ ಮಾತಾಡಿ ತಾನು ಪ್ರೀತಿಸಿದ ಪ್ರಿಯತಮರೊಡನೆ ಹಾಸಿಗೆಯಲ್ಲಿ ಏಸಿಗೆ ಮಾಡಿಕೊಂಡು ಬರುವ ಬಂಡ ಹೆಣ್ಣುಗಳಷ್ಟೆಲ್ಲಲೇ ಈ ನಿನ್ನ ಸರ್ವಾಸಿಯ ಸಮಾಜದಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರ್ತೇನೆಂದು ಮನೆಯಲ್ಲಿ ಹೇಳಿ ತಾನು ಪ್ರೀತಿಸಿದ ಪ್ರಿಯತಮನೊಡನೆ ಹಾಸಿಗೆಯಲ್ಲಿ ಬಿದ್ದು ಬರುವ ಬಂಡ ರಂಡೆಯಷ್ಟವಲೇ ಈ ನಿನ್ನ ಸರ್ವಾಸ್ತಿಯ ಸಮಾಜದಲ್ಲಿ.
ಮುಚ್ಚು ಬಾಯಿ ಹುಚ್ಚು ನನ್ನ ಮಗನೇ. ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಿದೀಯಲ್ಲ, ನಿನ್ನ ಮನೆಯಲ್ಲಿ ಯಾರು ಅಕ್ಕ ತಂಗಿ ಇಲ್ವೇನು? ನಿನ್ನಂತ ದುಷ್ಟನಿಗೆ ಯಾವತ್ತೂ ತಲೆ ಬಾಗುದಿಲ್ಲ. ನಾನು ಮೊದಲಿಂದ ಹೊರಟೋಗು.
ರಸ ತುಂಬಿದ ಈ ನಿನ್ನ ಸೌಂದರ್ಯ ಕಂಡು ದಟ್ಟವಾದ ಕಾಡಿನಲ್ಲಿ ದಿಟವಾದ ಸುಖ ಸುಂದರಿ ನೀನಿರುವಾಗ ಒಬ್ಬಂಟಿಯಾಗಿ ನಿನ್ನನ್ನು ಬಿಟ್ಟು ಹೋಗಲು ನಾನೇನು ಕೈಯಲ್ಲಿ ಬಳೆ ಹಾಕಿಕೊಂಡ ಹೆಂಗಸೇ? ಲೇ ಜುಟ್ಟು ಹಾಕಿದ ಹುಚ್ಚುರಂಡೆ, ನಿನ್ನ ಬೆದರಿಕೆಗೆ ಹೆದರಿ ಹೋಗಲು ಬಂದಿಲ್ಲ ಈ ಅನಾಮಿಕ ರೌಡಿ. ಮರ್ಯಾದೆಯಿಂದ ಬಂದು ಸೆರಗಾಸಿ ಸುಖ ಕೊಟ್ಟರೆ ಸರಿ, ಇಲ್ಲದಿದ್ದರೆ ನನ್ನ ಬಲವಾದ ಆಟ ಸಾಧಿಸಿ ನನ್ನ ಗಂಡಸ್ತನದ ಕೀರ್ತಿಯನ್ನು ನಿನಗೆ ತಿಳಿಸಬೇಕಾಗುತ್ತದಲೇ ಹುಚ್ಚುರಂಡೆ. ಬಾರಲೇ ಅಂದದ ಚಂದದ ಎಣ್ಣೆ, ಕನಸಿನ ರತಿಯೂ ನೀನೇ, ಮನಸ್ಸಿನ ಒಡತಿಯೂ ನೀನೇ. ನಾ ಬಯಸಿದ್ದು ನಿನ್ನನ್ನೇ, ನೀ ಬಯಸಬೇಕಾಗಿರುವುದು ನನ್ನನ್ನೇ. ಕಾಡಿಸದೆ ಪ್ರೀತಿಸಬಾರಲೇ ಸುಮ್ಮನೆ.
ಲೇ ಬಿಡಲೇ ನರಸತ್ತ ನಾಮಾರ್ಗ ನನ್ನ ಮಗನೇ, ಒಂಟಿ ಹಣ್ಣನ್ನು ಸಿಕ್ಕಿತಂದು ಅಲ್ಲೇ ನಡೆಸುತ್ತಿರುವೆಲ್ಲ ನೀನೊಬ್ಬ ಸುದೀನ. ನೀನು ಗಂಡಸೇ ಆದರೆ ನನ್ನಂತ ಗಂಡು ಬಲಿಯನ್ನು ತೊಡಿ ತಟ್ಟು ನಿಲ್ಲಲೇ ಸಣ್ಣನ ಮಗನೇ.
ಗಂಡುಗಳೇ.